ಆಸ್ಪತ್ರೆಯಲ್ಲೂ ನೆಮ್ಮದಿ ಇಲ್ಲದೆ ಒದ್ದಾಡ್ತಿದ್ದಾರೆ ನಟ darshan. ಬೆನ್ನು ನೋವು ಒಂದು ಕಡೆ ಆದ್ರೆ ಬೇಲ್ ಸಿಗದ ಟೆನ್ಷನ್ ಇನ್ನೊಂದು ಕಡೆ. 1 ವಾರ ಕಳೆದ್ರೂ ಕೂಡ ಹೈಕೋರ್ಟ್ನಲ್ಲಿ ಮುಗಿದಿಲ್ಲ ವಾದ ಪ್ರತಿವಾದಗಳು. ಹೈವೋಲ್ಟೇಜ್ ವಾದ ಪ್ರತಿವಾದಕ್ಕೆ ಸಾಕ್ಷಿಯಾಗಿದೆ highcourt. 5,000 ಪೇಜ್ ಚಾರ್ಜ್ ಶೀಟ್ ಇದೆ, ಇನ್ನು 2,000 ಪೇಜ್ ಅಬ್ಜೆಕ್ಷನ್ ಇದೆ ಈ ಪ್ರಕರಣದಲ್ಲಿ. ಕೋರ್ಟಿನಲ್ಲಿ 4ರಿಂದ 5 ಗಂಟೆಗಳ ಕಾಲ ನಿರಂತರ ವಾದ ಪ್ರತಿವಾದಗಳಾಗಿದೆ. ದರ್ಶನ್ಗೆ ಜಾಮೀನನ್ನ ಕೊಡಿಸಲು darshan ಪರ ವಕೀಲ cvnagesh ಒಂದು ಕಡೆ ವಾದ ಮಾಡಿದ್ದಾರೆ. ಇನ್ನೊಂದು ಕಡೆ ದರ್ಶನ್ಗೆ ಬೇಲ್ ರಿಜೆಕ್ಟ್ ಮಾಡಿಸಲು SPP Prasanna ಅವರು ಕೂಡ ವಾದ ಮಾಡ್ತಿದ್ದಾರೆ. ಬೆಂಗಳೂರು ಮರ್ಡರ್ ಹಿಸ್ಟರಿಯಲ್ಲೇ ನಡೆದಿರುವಂತಹ ಅತಿ ದೊಡ್ಡ ವಾದ ಪ್ರತಿವಾದದ ಕೇಸ್ ಇದು. ದಿನೇ ದಿನೇ ಟೆನ್ಷನ್ ನಲ್ಲೇ ಕುಳಿತಿದ್ದಾರೆ ನಟ darshan. ಮಧ್ಯಂತರ ಜಾಮೀನನ್ನ ಪಡೆದಿರುವಂತಹ ದರ್ಶನ್ಗೆ ಜಾಮೀನು ಟೆನ್ಷನ್ ಎದುರಾಗಿಬಿಟ್ಟಿದೆ. ಹೈಕೋರ್ಟ್ನಲ್ಲಿ ಮೈಲಿಗಲ್ಲಾಗಿದೆ ಈಗ darshan ಜಾಮೀನು ಅರ್ಜಿಯ ವಿಚಾರಣೆ. ವಾದ ಪ್ರತಿವಾದ ಅಂತ್ಯವಾದ್ರೆ ಡಿಸೆಂಬರ್ ಮೊದಲ ವಾರದಲ್ಲೇ ಜಡ್ಜ್ಮೆಂಟ್ ಸಿಗಲಿದೆ. ಇನ್ನು ಸ್ಯಾಂಡಲ್ವುಡ್ ಸೇರಿ ಇಡೀ ರಾಜ್ಯದಲ್ಲೇ ಭಾರೀ ಚರ್ಚೆಗೆ ಕಾರಣವಾಗಿಬಿಟ್ಟಿದೆ ಈ ಪ್ರಕರಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan A2 ಆರೋಪಿಯಾಗಿ ಜೈಲ್ನಲ್ಲಿದ್ದಾರೆ. ಆದರೆ ಈಗ ದರ್ಶನ್ಗೆ ದೊಡ್ಡ ತಲೆನೋವಾಗಿರುವಂತದ್ದೇ ಜಾಮೀನು ಸಿಗುತ್ತಾ, ಜೈಲ ಬೇಲ ಅನ್ನುವಂತ ಪ್ರಶ್ನೆ. ಯಾಕಂತಂದ್ರೆ ದರ್ಶನ್ಗೆ ಶಾಕ್ ಅನ್ನ ಕೊಡ್ಲಿಕ್ಕೆ SPP ಒಂದು ಕಡೆಯಲ್ಲಿ ರೆಡಿ ಆಗಿದ್ದಾರೆ. ಇನ್ನು ದರ್ಶನ್ಗೆ ಈ ಪ್ರಕರಣದಲ್ಲಿ ಬೇಲ್ ಸಿಗಲೇಬೇಕೆನ್ನುವಂತ ಹೋರಾಟದಲ್ಲಿ darshan ಪರ ವಕೀಲರಿದ್ದಾರೆ. ಅಂದ್ರೆ ಹೈಕೋರ್ಟಿನಲ್ಲಿ ದೊಡ್ಡ ತಲೆನೋವು ನೋಡಿ. ಒಂದು ಕಡೆಯಲ್ಲಿ ದರ್ಶನ್ಗೆ ಬೆನ್ನು ನೋವಿದೆ, ಬೇಲಿನ ಟೆನ್ಷನ್ ಇದೆ. ಇನ್ನೊಂದು ಕಡೆ ವಾರ ಕಳೆದ್ರೂ ಕೂಡ ಹೈಕೋರ್ಟ್ನಲ್ಲಿ ಮುಗದೇ ಇಲ್ಲ ಈ ಒಂದು ವಾದ ಪ್ರತಿವಾದಗಳು. ಅಂದ್ರೆ ಹೈಕೋರ್ಟ್ನಲ್ಲಿ ಹೈವೋಲ್ಟೇಜ್ ಪ್ರಕರಣದ ವಾದ ಪ್ರತಿವಾದಕ್ಕೆ ಸಾಕ್ಷಿ ಆಗಿದ್ದಾರೆ. ಬರೋಬ್ಬರಿ 5,000 ಪೇಜ್ ಚಾರ್ಜ್ ಶೀಟ್ ಇದೆ, 2,000 ಪೇಜ್ ಅಬ್ಜೆಕ್ಷನ್ ಇದೆ. ಹೈಕೋರ್ಟ್ನಲ್ಲಿ 4ರಿಂದ 5 ಗಂಟೆಗಳ ನಿರಂತರ ವಾದ ಪ್ರತಿವಾದಗಳಾಗಿದೆ. ಆದರೆ ದರ್ಶನ್ಗೆ ಜಾಮೀನನ್ನ ಕೊಡಿಸಲು cvnagesh ಅವರು ಬಹಳ ಪ್ರಯತ್ನ ಪಡ್ತಿದ್ದಾರೆ. ಇನ್ನು ಈ ಬೇಲನ್ನ ರಿಜೆಕ್ಟ್ ಮಾಡಬೇಕು ಅಂತ SPP ಅವರು ಕೂಡ ಮತ್ತೊಂದೆಡೆ ಪ್ರಬಲವಾದಂತಹ ವಾದವನ್ನ ಮಂಡಿಸುತ್ತಿದ್ದಾರೆ. ಇನ್ನೆಲ್ಲವನ್ನ ಗಮನಿಸುವುದಾದ್ರೆ ರೇಣುಕಾ ಸ್ವಾಮಿಯ ಮರ್ಡರ್ ಪ್ರಕರಣ ಏನಿದೆಯಲ್ಲ, ಇಡೀ ಬೆಂಗಳೂರು ಮರ್ಡರ್ ಹಿಸ್ಟ್ರಿಯಲ್ಲೇ ಅತಿ ದೊಡ್ಡವಾದಂತಹ ವಾದ ಪ್ರತಿವಾದ ನಡೆದಿದೆ ಈ ಕೇಸ್ಗೆ. ಹೀಗಾಗಿನೇ ದರ್ಶನ್ಗೆ ದಿನೇ ದಿನೇ ಟೆನ್ಷನ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಮಧ್ಯಂತರ ಜಾಮೀನಿನ ಮೇಲಿದ್ರೂ ಕೂಡ ಅದೇ ಟೆನ್ಷನ್ ಅಲ್ಲಿ ಒದ್ದಾಡ್ತಿದ್ದಾರೆ. ಹಾಗಾಗಿನೇ ಹೈಕೋರ್ಟಿನಲ್ಲಿ ಮೈಲಿಗಲ್ಲಾಗಬಿಟ್ಟಿದೆ ಈ ದರ್ಶನ್ನ ಜಾಮೀನು ಅರ್ಜಿ. ನಿರಂತರವಾಗಿ ಸುದೀರ್ಘವಾದಂಥ ವಾದ ವಿವಾದಗಳಾಗತ್ತೆ, ಚಾರ್ಜ್ ಶೀಟ್ಗಳು ಸಬ್ಮಿಟ್ ಆಗುತ್ತೆ, ಅಡಿಷನಲ್ ಚಾರ್ಜ್ ಶೀಟ್ಗಳಿದೆ. ಹೀಗಾಗಿನೇ ವಾದ ವಿವಾದಗಳು ಅಂತ್ಯವಾದ್ರೆ ಡಿಸೆಂಬರ್ ಮೊದಲ ವಾರದಲ್ಲೇ ಜಡ್ಜ್ಮೆಂಟ್ ಸಿಗುತ್ತೆ. ಹೀಗಾಗಿನೇ ಸ್ಯಾಂಡಲ್ವುಡ್ ಸೇರಿ ಇಡೀ ರಾಜ್ಯದಲ್ಲೇ ಚರ್ಚೆಗೆ ಗ್ರಾಸವಾಗಿದೆ darshan ಅವರ ಜಾಮೀನು ಅರ್ಜಿ ವಿಚಾರಣೆ.